Banashankari breakings. ಸುಕ್ಷೇತ್ರ ಬನಶಂಕರಿ ಸುದ್ದಿ. ಹದಿನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು Badami ಸುಕ್ಷೇತ್ರ ಬನಶಂಕರಿ ದೇವಸ್ಥಾನದ ವ್ಯಾಪಾರಸ್ಥರ ಮಳಿಗೆಗಳು ಬೆಂಕಿಗೆ ಆಹುತಿ, ಲಕ್ಷಾಂತರ ರೂಪಾಯಿ ನಷ್ಟ. ಬೀದಿಗೆ ಬಿದ್ದ ವ್ಯಾಪಾರಸ್ಥ ಕುಟುಂಬಗಳು. ನವಶಕ್ತಿ ಪೀಠಗಳಲ್ಲಿ ಒಂದಾದ ಬಾಗಲಕೋಟೆ ಜಿಲ್ಲೆಯ Badami ಸುಕ್ಷೇತ್ರ ಬನಶಂಕರಿ ದೇವಸ್ಥಾನದ ವ್ಯಾಪಾರಸ್ಥರ ಮಳಿಗೆಗಳಿಗೆ ರವಿವಾರ ರಾತ್ರಿ ಒಂದು ಗಂಟೆ ಸುಮಾರಿಗೆ ಒಂಬತ್ತು ವ್ಯಾಪಾರಗಳ ವ್ಯಾಪಾರಸ್ಥರ ಉಪಜೀವನಕ್ಕಾಗಿ ವ್ಯಾಪಾರ ಮಾಡುತ್ತಿದ್ದ ಬಡ ವ್ಯಾಪಾರಿಗಳ ಶೆಡ್ಗಳಿಗೆ ಬೆಂಕಿ ತಗುಲಿ ಲಕ್ಷಾಂತರ ರೂಪಾಯಿ ನಷ್ಟ ಆಗಿರುವ ಸುದ್ದಿ ತಡವಾಗಿ ಬೆಳಕಿಗೆ ಬಂದಿರುವ ಸುದ್ದಿ ಕನಕ ಟಿವಿ ಸಂಪೂರ್ಣ ಮಾಹಿತಿ ತಮಗೆ ತಿಳಿಸುತ್ತೆ. ವ್ಯಾಪಾರಿ ಅಂಗಡಿ ಸುಟ್ಟು ಭಸ್ಮವಾಗಿದ್ದು ಸರಿಸುಮಾರು ಒಂಬತ್ತು ಶೆಡ್ಗಳಲ್ಲಿನ ವ್ಯಾಪಾರಕ್ಕಾಗಿ ತಂದಿದ್ದ ನಲವತ್ತರಿಂದ ನಲವತ್ತೈದು ಲಕ್ಷ ಸಾಮಾನುಗಳು ವ್ಯಾಪಾರಕ್ಕಾಗಿ ಮಾಲು ಹಾಳಾಗಿದೆ ಎಂದು ಬಡ ವ್ಯಾಪಾರಸ್ಥರು ಮಾಧ್ಯಮಗಳ ಎದುರು ಕಣ್ಣೀರಿಟ್ಟು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ವ್ಯಾಪಾರವನ್ನೇ ನಂಬಿ ಬದುಕಿರುವ ಬಡ ವ್ಯಾಪಾರಿಗಳ ಉಪಜೀವನಕ್ಕೆ ವ್ಯಾಪಾರಕ್ಕೆಂದು ತಂದಿದ್ದ ಎಲ್ಲ ವ್ಯಾಪಾರದ ಸಾಮಾನುಗಳು ಬೆಂಕಿಗೆ ಸುಟ್ಟು ಭಸ್ಮವಾಗಿದ್ದು, ಬನಶಂಕರಿ ದೇವಸ್ಥಾನದ ಸುತ್ತ ವ್ಯಾಪಾರ ಮಾಡಿಕೊಂಡು ಬನಶಂಕರಿ ದೇವಸ್ಥಾನದ ಸುತ್ತ ವ್ಯಾಪಾರ ಮಾಡಿಕೊಂಡು ಬದುಕುತ್ತಿದ್ದ ಬಡ ವ್ಯಾಪಾರಿಗಳ ಬದುಕು ಅಕ್ಷರಶಃ ಬೀದಿಗೆ ಬಿದ್ದಂತಾಗಿದೆ. ನಮ್ಮ ಜೀವನಕ್ಕೆ ಆರ್ಥಿಕ ನೆರವು ನೀಡಿ ಬೀದಿಗೆ ಬಿದ್ದಿರುವ ನಮ್ಮ ಬದುಕಿಗೆ ಸಹಾಯ ಮಾಡಬೇಕೆಂದು Badami ಶಾಸಕರಾದ ಭೀಮಸೇನ ಚಿಮ್ಮನಕಟ್ಟಿ ಅವರಿಗೆ ಮಾಧ್ಯಮಗಳ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ. Bureau report Rajesh S Desai, Kanaka T V, Bagalkot.
Kanaka T V Kannada ಸುದ್ದಿ, ನಿಮ್ಮದು ಧ್ವನಿ ನಮ್ಮದು. ನಿಮ್ಮ ಯಾವುದೇ ಸುದ್ದಿ ಹಾಗೂ ಜಾಹೀರಾತು ನೀಡಲು ಹಾಗೂ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆ ಹಾಗೂ ತಾಲೂಕಾ ಭಾಗದಲ್ಲಿ ಮಹಿಳೆಯರು ಹಾಗೂ ಪುರುಷರು ಬೇಕಾಗಿದ್ದಾರೆ. ಆಸಕ್ತರು ಕೂಡಲೇ ಕರೆ ಮಾಡಿ ಒಂಬತ್ತು ಮೂರು ಎಂಟು ಸೊನ್ನೆ ಆರು ಆರು ಒಂದು ಎಂಟು ಐದು ಮೂರು.
ರಾತ್ರಿ ಹನ್ನೆರಡುವರೆಗೆ ಹನ್ನೊಂದಕ್ಕೆ ಚಲೋ ಆಗೈತೆ ಅಂದ್ರೆ ಅದು ನಾವು ರಾತ್ರಿ ಹನ್ನೆರಡುವರೆಗೆ ಚಲೋ ಎದ್ದೇವಿ.
ಹ್ಞೂ
ಉಳ್ದಿದ್ದಲ್ರಿ ಬನಶಂಕರಿ
ಹಾಂ ಹಾಂ ಸಾಮಾನೆಲ್ಲ ಭಾಳ ಲಾಸ್ ಆಗೈತೆ ರೀ.
ಭಾಳ ಲಾಸ್ ಆಗೈತೆ ರೀ. ಅಷ್ಟು ಬನಶಂಕರಿ ಹೋಗ್ತಿತ್ತು, ಇದು ಹೋಗಿದ್ದೆ ರೀ.
ಹಾಂ ಹಾಂ
ನೀರಿನ ಗಾಡಿ ಬಂದೈತೆ ಅಂತ ಹೋದೈತಿ ನಮ್ದು.
ಭಾಳ ಲಾಸ್ ಆಗೈತೆ ರೀ.
ಭಾಳ ಲಾಸ್ ಆಗೈತೆ.
ಎಷ್ಟು ಭಾಳ ಲಕ್ಷಾಂತರ?
ಹ್ಞೂ, ಲಕ್ಷಗಟ್ಟಲೆ ಅಂಗಡಿಯವ್ರು ಮಾಲ್ ತಂದು ತಂದು ಇಟ್ಟಾರೆ ರೀ, ಅವ್ರ ಲಾಸ್ ಆಗೈತೆ ರೀ. ಇದು ಹೋಗಿದ್ದರೆ ನಮ್ಮದು ಹೋಗಿದ್ದ.
ಹಾಂ ಹಾಂ
ಏನು ತಪ್ಪ ಇಡೀ ಜೀವನನೇ ನಮ್ದು ಇದಾಗಿರ್ತದಲ್ಲ.
ಹಾಂ ಹಾಂ ವ್ಯಾಪಾರದ ಮೇಲೆ.
ಹ್ಞೂ, ವ್ಯಾಪಾರ ಮೇಲೆನ ರೀ.
ಹ್ಞೂ ಹ್ಞೂ
ಮನೆ ಸಾಮಾನು ಎಲ್ಲ ಐತೆ ರೀ. ಇದು ಹೋಗಿದ್ದಾರೆ. ಇವು ಅಂಗಡಿ ಕೇರ್ ಎಲ್ಲರೂ ಸಾಮಾನು ತಂದು ತಂದು ಇಟ್ಟಾರೆ.
ಏನು ಏನು ಈ ಮಾಧ್ಯಮದ ಮೂಲಕ ತಾವು ಆಗಿರ್ತಕ್ಕಂಥ ನಷ್ಟಕ್ಕೆ ಏನು ಸಹಾಯ ಆಗಬೇಕು ಅಂತ ಬಯಸ್ತೀರಿ ಈ ಮೂಲಕ?
ಸಹಾಯ ಮಾಡ್ಬೇಕಂತ ಕೇಳ್ಕೊತ ಇದೀವಿ ಎಲ್ಲಾರನ್ನು.
ಅಂದರೆ ಈ ಮು- ಈ ಭಾಗದ ಶಾಸಕರಿಗೆ ಶಾಸಕರ ಗಮನಕ್ಕೆ ತರ್ತೀರಿ?
ಹಾಂ, ಶಾಸಕರನ್ನ ಕೇಳ್ಕೊತ ಇದ್ದೀವಿ ನಾವು, ಕೇಳ್ಕೊತ ಇದ್ದೀವಿ.
ಹ್ಞೂ
ಲಾಸ್ ಆದವ್ರಿಗೆ ಸಹಾಯ ಆದ್ರೆ ಒಳ್ಳೇದಾಗತ್ತೆ.
ಹಾಂ, ಹೇಳಿಮ್ಮ.
ಆ ತುಳಿದಿದ್ದೆ ದೊಡ್ಡಾಗತ್ತೆ ಸರ್ ನಮ್ಮದು.
ಹಾಂ ಹಾಂ
ಆ ಬರೀ ಬೆಂಕಿ ಹತ್ತಿ ಭಾಳ ಇದಾಗೈತಿ, ಇಡೀ ಬನಶಂಕರಿ ಹೋಗ್ತಿತ್ತು ಸರ್ ನಮ್ಮದು.
ಹ್ಞೂ
ಏನು ಆದ್ರೆ ಲಾಸ್ ಆದವ್ರಿಗೆ ಅಂತ ಇದು
ಇನ್ನೊಂದಲ್ಲ ಮಾತಾಡ್ಬಾ ನೀನು.
ಸಹಾಯ
ಸ್ಥಳೀಯ
ಮಾಡಿ ಸಹಾಯ
ಮಾಡಬೇಕಂತ.
ಸ್ಥಳೀಯ ಎಮ್ ಎಲ್ ಎ
ಆದ್ರೆ ಒಳ್ಳೇದು.
ಹಾಂ ಹಾಂ ಹಾಂ
ಆದವರು ಸಹಾಯ ಮಾಡ್ಬೇಕು.
ಇಲ್ಲಿ ಇದು ನಮ್ಮ ತಗಡು ಬಡ್ದು ಎಬ್ಸ್ಯಾರ ನಮ್ಮನ್ನ ಮಂದಿ ಎಬ್ಸ್ಯಾರ.
ಹ್ಞೂ ಹ್ಞೂ ಹ್ಞೂ
ಆ ಹೊತ್ನ್ಯಾಗ ಉಳ್ದಿದ್ದು ದೊಡ್ಡಾಗದ್ರಿ ನಾವು.
One one double six
ಹ್ಞೂ
ಇದಕ್ಕೆ ಗ್ಯಾಸ್ ತಗೊಂಬಂದಿತ್ತಂದು ಹೋಗೋದ ಒಳಗೆ
four five one.
ಅಂದರೆ ದೊಡ್ಡ ಪ್ರಮಾಣದ ಬೆಂಕಿ ಹತ್ಕೊಂಡಿದೆ,
ಹೋಗಿ ಅದೇ ಆ
ಪ್ರಮಾಣದ ಬೆಂಕಿ
ಉರಿದಿದೆ.
ಆಗೈತ್ರಿ. ಅಲ್ಲೇ ಮಗ್ಳಿಗೆ ಸರ ಒಂದು ಮಾರಾರ ಇಲ್ರಿ ನಮ್ಗೆ ಓದಿದ್ದು.
ಹಾಂ ಹಾಂ ಸರಿ ಸುಮಾರು ಒಂಬತ್ತು ಒಂಬತ್ತು ಶೆಡ್ಗಳು ಇದರಲ್ಲಿ ಸುಟ್ಟು ಹೋಗಿ ಬದ್ ಭಸ್ಮಾಗಿ.
ಆದ್ರೆ ರಾತ್ರಿನಾಗ ನುಸಿ ನುಸಿ ಒಂದು ಸ್ವಲ್ಪ ಹತ್ತೈತ್ರಿ ಸರ್.
ಹಾಂ
ಅದು ಏನು ಹೊರಗೆ ಹತ್ತೈತಿ ಬಿಡು ಅಂತಂದು ಸುಮ್ಮನೆ ಬಿಟ್ಟಾರೆ ಎಲ್ಲರೂ ಬಿಟ್ಟಾರೆ ನೋಡೋದಾರ ಇಲ್ಲಿ.
ಹ್ಞೂ ಹ್ಞೂ
ಏನು ಅದು ಹಂಗೆ ದಿಂಗ್ ದಿಂಗ್ ಉರಿ ಹತ್ತೇ ಬಿಟ್ಟೈತ್ರಿ.
ಹಚ್ಚಿ ತಡ್ರಿ ಅಣ್ಣ, ಒಂದು ನಿಮಿಷ.
ಪ್ಲಾಸ್ಟಿಕ್ಕಿನ ಸಾಮಾನು ಸರ್ ಅವು ದಿಂಗ್ ದಿಂಗ್ ಉರಿ ಹತ್ತೇ ಬಿಟ್ಟೈತ್ರಿ ಸರ್. ಅದು ಉಳ್ದಿದ್ದು ದೊಡ್ಡಗಾದ್ರಿ ನಾವು ಇಲ್ಲಿ
ಹಾಂ ಹಾಂ ಅಂದರೆ ಸರಿ ಸುಮಾರು ಒಂದು ಒಂಬತ್ತು ಶೆಡ್ಗಳು ಇದರಲ್ಲಿ ಸುಟ್ಟು ಹೋಗಿವೆ ಅಂತ ಹೇಳ್ತೀರಿ.
ಒಂಬತ್ತು ಹತ್ತು ಸಡ್ಡು ಸರ್, ಸದ್ಯಕ್ಕೆ ಒಂಬತ್ತು ಹತ್ತು ಸಡ್ಡ ಹೋಗ್ಯಾವ್ರಿ.
ಹ್ಞೂ ಲಕ್ಷಾಂತರ ವ್ಯಾಪಾರ ನಷ್ಟ ಆಗಿದೆ.
ಲಕ್ಷ ಅಲ್ರಿ, ಹ್ಞೂ, ಭಾಳ ಲಾಸ್ ಆಗೈತೆ.
ಪ್ರತಿಯೊಬ್ಬರದ್ದು ಎಂಟರಿಂದ ಹತ್ತು ಲಕ್ಷ ಅಂತ.
ಅಂಗಡಿ ಕೆರೆದು ಅಷ್ಟು ಹೋಕ್ಕಿತ್ತು ರೀ. ಬನಶಂಕರಿನೂ ಹಾಕಿತ್ತು ರೀ, ಇಲ್ಲಂಗೆ ಹಾಕಿತ್ತು.
Two five three two five three
ನೀರಿನ ಗಾಡಿ ಬಂದು ಉಳ್ದೈತ್ರಿ ನಮ್ಮದು ಜೀವನ ರೀ.
two nine zero.
ಇನ್ನೂ ಶಾಪ್
ಏನು ಇಲ್ಲಿ ಮಾಂತಿಸ್ತೀನಿ ಯಾರು ಅಂತ ಅದಾರ ರೀ, ಅವರು ನೀರಿನ ಗಾಡಿಗೆ ಫೋನ್ ಹಚ್ಚಿ ಉಳ್ಸ್ಯಾರ.
Hello,
ಬನಶಂಕರಿ ಹೋಗಿ.
ಅಂದರೆ ಸರಿ ಸುಮಾರು ಈ ವ್ಯಾಪಾರ ವಹಿವಾಟು ಸೇರಿ ಎಷ್ಟು ನಿಮಗೆ ಲಾಸ್ ಆಗಿದೆ ಅಂತ ಹೇಳ್ತೀರಿ?
ಲಾಸ್ ಅಂದ್ರೆ ನಮ್ದು ನಾ ಎಂಟು ಲಕ್ಷ ರೂಪಾಯ್ದು ಮಾಲ್ ನುಕ್ಸಾನ್ ಆಗೈತಿ ಸರ್ ನಮ್ಮದು.
ಸುಮಾರು ಎಂಟು ಲಕ್ಷ.
ಒಂದು ಅಂಗಡಿಗೆ.
ಸುಮಾರು ಎಂಟು ಲಕ್ಷ.
ಹಾಂ, ಒಂದು ಅಂಗಡಿಯಿಂದ.
ಇಲ್ಲ, ಹಾಂ, ಎಂಟು ಲಕ್ಷ ರೂಪಾಯಿ. ಹಾಂ, ನಮ್ಮದು ಒಂದು
ಹಾಂ, ಅಂದರೆ ಎಷ್ಟು ಅಂಗಡಿ ಇಲ್ಲಿ
ಸುಮಾರು ಒಂಬತ್ತು
ಒಂಬತ್ತು ಅಂಗಡಿ ಇದ್ದರಿ ಸರ್.
ಬೆಂಕಿಗೆ ಆಹುತಿ ಆಗಿದೆ ಅಂತ?
ಒಂಬತ್ತು.
ಒಂಬತ್ತು ಶೆಡ್ ಇದ್ದು ರೀ ಸರ್.
ಹಾಂ
ಇಲ್ಲೇ ಮಾಲಿಗಳು ಪ್ರತಿ
ಪ್ರತಿಯೊಬ್ಬರು ಶೆಡ್
ಒಂಬತ್ತು ಮ- ಒಂಬತ್ತು ಶೆಡ್ಗಳು ಇವತ್ತು ಬೆಂಕಿಗೆ ಆಹುತಿಯಾಗಿ ಸುಟ್ಟು ಭಸ್ಮ ಆಗಿದೆ.
ಹಾಂ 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 ಹಾಂ, ಸುಟ್ಟು ಭಸ್ಮ ಆಗೈತೆ ಸರ್.
ಹ್ಞೂ ಹ್ಞೂ
ಒಬ್ಬೊಬ್ಬರು ಐದು ಲಕ್ಷ, ನಾಲ್ಕು ಲಕ್ಷ, ಎಂಟು ಲಕ್ಷದಿಂದ ಲಾಸ್ ಆಗೈತೆ ಸರ್ ಒಬ್ಬೊಬ್ಬರು.
ಹ್ಞೂ ಹ್ಞೂ ಈ ಮೂಲಕ ನೀವು ಏನಾದರೂ ಈಗ ಆರ್ಥಿಕವಾಗಿ ಸಹಾಯ ಮಾಡೋಕ್ಕೆ ಸರ್ಕಾರಕ್ಕೆ ಆಗ್ರಹ ಪಡಿಸ್ತೀರಾ? ಈಗ ಈ ನಿಮಗೆ ಆಗಿರ್ತಕ್ಕಂಥ ನಷ್ಟಕ್ಕೆ ಸರ್ಕಾರ ಏನಾದರೂ ಇದಕ್ಕೆ ಸ್ವಲ್ಪ ಆರ್ಥಿಕವಾಗಿ ಸಹಾಯ ಮಾಡಲಿ ಅಂತ ಏನಾದರೂ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀರಾ?
ಏನು ಏನು ಕೇಳ್ಬೇಕು ಸರ್ ನಾವು ಆದ್ರೆ ಅವ್ರಿಗೆ?
ಗೌರ್ಮೆಂಟ್ ಏನು ಸಹಾಯ ಮಾಡ್ಬೇಕಂದ್ರೆ ಮಾಡಲ್ರಿ
ಗೌರ್ಮೆಂಟ್ ಸಹಾಯ ಮಾಡಲಿ ಅಂತ ಕೇಳ್ಕೊತೀವಿ.
ಗೌರ್ಮೆಂಟ ಮಾಡಿದ್ರೆ ಸಹಾಯ ಮಾಡಿ.
ನಮ್ಗೆ ಹೊಲ ಮನೆ
ಸರಿ.
ಹ್ಞೂ.
ಇಲ್ಲ, ಬೀದಿ ವ್ಯಾಪಾರ ಮಾಡ್ಕೊಂಡು ತಿನ್ನುವಾರ ನಾವು.
ಹಾಂ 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 ಹಾಂ
ಫುಟ್ಪಾತ್ನಾಗ ವ್ಯಾಪಾರ ಮಾಡ್ಕೊಂಡು ತಿನ್ನುವಾರ ನಾವು.
ರೊಟ್ಟಿ ಮೇಲೆ ಜೀವನ ರೀ.
ಏನಿಲ್ಲ ರೀ ಸರ್.
ನಮ್ದು ಏನಿದ್ರು ರೊಟ್ಟಿ ಮೇಲೆ ಜೀವನ.
ಹಾಂ
ಏನಪ್ಪ ದಿನ ಅನ್ನಾರ ಅಪ್ಪಾರ ಬರ್ರಿ ಅಂತಂತ ನಮ್ಮ ಜೀವನ ಇಲ್ಲ.
ಏನು ಅವತ್ತು ಓದಿದ್ರೆ ದೊಡ್ಡ ಆಗ್ಯದ ನಾವು.
ಅದು ರೀ ಒಂದು ಅಂಗಡಿಗೆ ಇಷ್ಟು ಲಾಸ್ ಆಗೈತಿ.
ಏನು ಇಡೀ ಈ
ಹ್ಞೂ ಹ್ಞೂ
ಅದಕ್ಕೆ ಏನಾರ ಸರ್ಕಾರ ಒಂದು
ಬನಶಂಕರಿ ಹೋಗ್ತಿತ್ತು
ಒಬ್ರು
ಪರಿಹಾರ
ನಮ್ಮದು.
ಮಾತಾಡ್ರಿ.
ಮಾಡಿಕೊಡ್ಬೇಕು, ನಮ್ಗೆ
ಅಂದರೆ
ಇಡೀ ಬನಶಂಕರಿ ಹೋಗ್ತಿತ್ತು ರೀ.
ಸಹಾಯ ಮಾಡ್ಬೇಕಂತ ನಾವು ಕೇಳ್ಕೊತಾ ಇದೀವಿ.
ಅಂದರೆ ಇದೇ ಇದೇ ವ್ಯಾಪಾರದ ಮೇಲೆ ಆ, ಏನೋ ಜೀವನ ಮಾಡ್ತಾ ಇದ್ದೀರಿ ನೀವು.
ಜೀವನ ರೀ, ಜೀವನ ಎಲ್ಲರೂ
ಹ್ಞೂ, ಜೀವನ ಮಾಡ್ತಾ
ಆ, ಈ ಮೂಲಕ ಸರ್ಕಾರಕ್ಕೆ ತಾವು ಮನವಿ ಮಾಡ್ಕೋತೀರಿ.
ಅಷ್ಟೇ ರೀ.
ಮನವಿ ಮಾಡ್ಕೊತಾ ಇದೀವಿ, ನಮ್ಗೆ ಸಹಾಯ ಮಾಡ್ಬೇಕು.
ಹ್ಞೂ ಅಂದರೆ ಆರ್ಥಿಕವಾಗಿ ಆರ್ಥಿಕ ಹ್ಞೂ ಹ್ಞೂ
ನಾವು ಎಲ್ಲ ನೊಂದು ಬಿಟ್ಟಿವಿ ಈಗ. ತಮ್ಮ ಕೈಲಾದ ಸಹಾಯ ಮಾಡ್ಬೇಕು. ನಾವು ಬಡವ್ರು ಭಾಳ ಅದೀವಿ.
ಜಗ್ಗು ನೋವು
ನಮ್ಗೆ ಇದ್ರ ಮೇಲೆ ಜೀವನ.
ಹ್ಞೂ ಹ್ಞೂ
ನಮ್ಗೆ ಇದನ್ನ ಬಿಟ್ಟರೆ ಏನು ಜೀವನ ಇಲ್ಲ. ನಮಗೆ ಭಾಳ ಲಾಸ್ ಆಗೈತಿ. ನಾವೀಗ ರೊಟ್ಟಿ ದೇವ್ ನಂಬಿ ದುಡ್ಕೊಂಡು ತಿನ್ನೋರು ನಾವು.
ರೊಟ್ಟಿ ಮೇಲೆ ಜೀವನ ರೀ, ಮೇಲೆ ಜೀವನ.
ಈ ಭಾಗದ ಎಮ್ ಎಲ್ ಎ ಸಹಾಯ.
ಹೌದು ಸರ್, ಈ ಒಂದು ನಷ್ಟದಿಂದ ಒಂಬತ್ತು ಫ್ಯಾಮಿಲಿಗಳೇನು ಇದೆ ಅವ್ರಿಗೆ ಈಗ ಇದು ಇಲ್ಲ ಸರ್.
ಆಗಿರ್ತಕ್ಕಂಥ ಸು ಹಾಂ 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 ಹಾಂ
ಅಪ್ ಟು ಒಂದು ಕಾಲಾಗಾಕೋ ಚಪ್ಪಲಿಯಿಂದ ತಲೆಗೆ ಹಚ್ಚೋ ಕೊಬ್ಬರಿ ಎಣ್ಣೆ ಮಟನ ಎಲ್ಲ ಮಾಲ್ ಅದ್ರೊಳಗೆ ಐತೆ ಸರ್.
ಹಾಂ
ಅದೆಲ್ಲ ಸುಟ್ಟಿದ್ರಿಂದ ಒಂದೇದಿಂದ್ರನೇ ಈಗ ಭಾಳ ಹಾನಿ ಆಗೈತೆ ಸರ್.
ಅಂದರೆ ತುಂಬ ನಷ್ಟ ಆಗಿದೆ ಕುಟುಂಬಗಳಿಗೆ. ಸರ್ಕಾರ ಈ ಬಗ್ಗೆ ಗಮನ ಹರಿಸಿ ಏನಾದರೂ ಆರ್ಥಿಕವಾಗಿ ಸಹಾಯ ಮಾಡ್ಬೇಕಂತ ಈ ಮೂಲಕ ಕೇಳ್ಕೊತೀರಿ.
ಗಮನ ಹರಿಸಿ ಸಹಾಯ ಮಾಡ್ಲೇಬೇಕು ಸರ್, ಮಾಡ್ಲೇಬೇಕು ಸರ್.
ಹಾಂ ಅಂದರೆ ಈ ಭಾಗದ ಶಾಸಕರಿಗೆ ಅಂತಂದರೆ ಭೀಮಸೇನ್ ಚಿಮ್ಮನಕಟ್ಟಿ ಅವರಿಗೆ ತಾವು ಏನು ಮನವಿ ಮಾಡ್ಕೋತೀರಿ ಅಂತ ಈ ಮೂಲಕ, ಮಾಧ್ಯಮದ ಮೂಲಕ?
ಮಾಡಲಿಲ್ಲ ಅಂದ್ರೆ ಇಲ್ಲಿಂದ. ಹೌದು ಸರ್, ಹೌದು ಸರ್, ಹೌದು ಸರ್. ಅವ್ರು ಹೆಂಗಾರ ಮಾಡಿ ಮತ್ತೆ ಈಗ ಇದು ಮರುಭೂಮಿ ಒಳಗೆ ಅವ್ರು ಅನುಕೂಲ ಮಾಡಿದ್ರೆ ಮರುಭೂಮಿ ಒಳಗೆ ನೀರು ಸಿಕ್ಕಂಗೆ ಆಗತ್ತೆ ಸರ್.
ಹ್ಞೂ ಹ್ಞೂ
ಬಡಬಗ್ರಿ ಜೀವನಕ್ಕೆ ಒಂದು ದಾರಿ ಆಗತ್ತೆ ಸರ್. ಏನಿದ್ರು ಒಂದು ಅನುಕೂಲ ಆಗುತ್ತೆ. ಸ್ವಲ್ಪ ಇದು ಏನಾರು ಮಾಡಿ ಅನುಕೂಲ ಮಾಡಿಕೊಡ್ಬೇಕು ಸರ್.
ಆರ್ಥಿಕವಾಗಿ ಸಹಾಯ ಮಾಡ್ಬೇಕಂತ ಕೇಳ್ಕೊತೀರಿ.
ಆರ್ಥಿಕವಾಗಿ ಅನುಕೂಲ ಮಾಡಿಕೊಟ್ರೆ ಒಂದು ಸ್ವಲ್ಪ ಜೀವನಕ್ಕೆ ಆಧಾರ ಆಗುತ್ತೆ ಸರ್ ಅವ್ರಿಗೆ. ಈಗ ಅವರು ಅದು ಹನ್ನೆರಡು ಗಂಟೆ ನಂತರನೇ ಅದು ಆಗೈತೆ ಸರ್.
ಹ್ಞೂ ಹ್ಞೂ ಅಂದ್ರೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ.
ಅದು ಜನಕ್ಕೆಲ್ಲ ಗೊತ್ತಾಗಿದ್ದು ಒಂದು ಗಂಟೆ, ಹನ್ನೆರಡು ಗಂಟೆ ಹಿಂಗೆ ಆಗೈತೆ ಸರ್. ಅದು
ಹ್ಞೂ
ಪೋಣಿ ಒಂದಕ್ಕೆ ಗೊತ್ತಾಗೈತೆ ರೀ ಎಲ್ಲಾರು.
ಹನ್ನೆರಡು ಹನ್ನೆರಡುವರೆಗೆ ಹಿಂಗೆ ಹತ್ತೈತೆ ಸರ್.
ಹ್ಞೂ ಹ್ಞೂ
ಎಲ್ಲರಿಗೂ ಗೊತ್ತಾಗಿ ಇದು ಮಾಡ್ತಾರೆ. ಒಂದು ಗಂಟೆ ಅಂದ್ರೆ ಎಲ್ಲ ಜನ ಸೇರಿದ್ರು. ಆಲ್ರೆಡಿ ಫೈರ್ ಇಂಜಿನ್ ಅವರೆಲ್ಲರೂ ಬಂದು
ಹ್ಞೂ
ನೀರಿನ ಗಾಡಿ ತರಿಸಿ ತಂದು ಗೊತ್ತೈತ್ರಿ.
ಎಲ್ಲ ಅನುಕೂಲ ಮಾಡಿದ್ರು ಸರ್.
ಸರಿ.
ಸುಮಾರು ಒಂಬತ್ತು ಅಂಗಡಿಗಳು,
ಎಲ್ಲ ಅನುಕೂಲ ಮಾಡಿ ಇದು ಒಂಬತ್ತು ಒಂಬತ್ತು ಅಂಗಡಿಯಿಂದ ಮಿನಿಮಮ್ ಒಂದೊಂದು ಅಂಗಡಿ ಒಳಗೆ ಎಂಟು ಲಕ್ಷ
ಪ್ರತಿಯೊಬ್ಬರು ಎಂಟರಿಂದ ಹತ್ತು ಲಕ್ಷ.
ವ್ಯಾಪಾರ ಎಷ್ಟು ಎಷ್ಟು ವ್ಯಾಪಾರ ಎಷ್ಟು ನಷ್ಟ ಆಗಿದೆ ಅಂತ ಹೇಳ್ತೀರಿ?
ಸರ್. ಮಿನಿಮಮ್ ಒಂದು ನಲ್ವತ್ತು ನಲ್ವತ್ತೈದು ಲಕ್ಷ ರೂಪಾಯಿ ಮಟ್ಟ ಹೋಗೈತೆ ಸರ್.
ನಲವತ್ತರಿಂದ ನಲವತ್ತೈದು ಲಕ್ಷದವರೆಗೆ.
ಮಿನಿಮಮ್ ಒಂದೊಂದು ಶೆಡ್ಡ ಮಿನಿಮಮ್ ಒಂದೊಂದು ಶೆಡ್ಡ ಒಂದು ಇಪ್ಪತ್ತೈದರಿಂದ ನಲ್ವತ್ತು ಸಾವಿರ ಶೆಡ್ ಸರ್ ಹಾಕಿದ್ದು.
ಹಾಂ ಹಾಂ ಅಂದರೆ ಒಟ್ಟಾರೆಯಾಗಿ ಒಂದು ನಲವತ್ತರಿಂದ ನಲವತ್ತೈದು ಲಕ್ಷ ಆ, ಏನೋ ಹಾನಿಯಾಗಿದೆ ಅಂತ ಹೇಳಿ ವ್ಯಾಪಾರ ವ್ಯಾಪಾರದ ಎಲ್ಲ ಸರಂಜಾಮುಗಳು.
ಅದ್ರೊಳಗೆ ಮಾಲ್ ಇರ್ತಂಕ ಅದು ಆರಾಮಾಗಿ. ಹೌದು ಸರ್, ಆಗಿದೆ ಸರ್, ಆಗಿದೆ ಸರ್. ಹೌದು ಸರ್, ಆಗಿದೆ ಸರ್.
ತಮ್ಮ ಹೆಸರು?
ನಮ್ಮ ವಿನಾಯಕ್ ಕೊಡೋದಿರ್ತದೆ ಸರ್. ನಾವು ಇಲ್ಲಿ ವ್ಯಾಪಾರ.
ಬನಶಂಕರಿ.
ಸುಮಾರು ಒಂಬತ್ತು ಫ್ಯಾಮಿಲಿಗಳು ಈಗ.
ಹೌದು ಸರ್, ಸುಮಾರು ಒಂಬತ್ತು.
ಶಂಕರ ಜಾತ್ರೆಯಾಗ ಇಲ್ಲೇ ಇರ್ತಿದ್ವಿ ಸರ್.
ಹ್ಞೂ
ಎಲ್ಲಾ ಫ್ಯಾಮ್ಲಿನೂ ಎಲ್ಲ ಕರ್ಕೊಂಡು, ಮಕ್ಕಳನ್ನ ಮರಿ ಕರ್ಕೊಂಡು ಇಲ್ಲೇ ಇರ್ತಿದ್ವಿ.
ಹಾಂ
ಅಂತಾದಾಗ ಇದು ಈ ಟೈಮ್ನಾಗ ಹಿಂಗೆ ಆಗ್ಬಿಟ್ಟೈತೆ ಸರ್ ಇದು. ನಾವು ಜಾತ್ರೆಯಾಗಷ್ಟೇ ಇಲ್ಲಿ ಇರೋದ್ರಿ. ಜಾತ್ರೆ ಬಿಟ್ಟಾದ್ಮೇಲೆ ಅಲ್ಲಿ ಮನೆಗೆ ಹೋಗೋದು ಬರೋದು ಮಾಡ್ತಿದ್ವಿ. ಪ್ರತಿ ಒಂದು ವಸ್ತುನು ನಾವ್ ಇಲ್ಲೇ ಇಡೋದು ಸರ್.
ಹ್ಞೂ ಹ್ಞೂ.
ಈ ಶೆಡ್ನಾಗ ಇಡೋದು, ಶೆಡ್ನಾಗನ ತಗೊಂಬರ್ದು. ಏನೋ ಒಂದು ಒಂದು ಐಟಮ್ ಇರ್ಲಂದ್ರು ನಮ್ಗೆ ಇಲ್ಲಿ ಇಲ್ಲಿ ಬರೋದು ಹೋಗೋದು. ನಮ್ ಎಲ್ಲಾನು ಎಲ್ಲಾನು ಅಲ್ಲೇ ಇಟ್ಕೊಳಕ್ ಆಗಲ್ಲ ಸರ್. ಸಣ್ಣ ಅಂಗಡಿ ಕೊಟ್ಟಿರ್ತಾರೆ ನಮ್ಗೆ. ಅದು ಎಷ್ಟ್ರ ಇದ್ದಿದ್ದೆಲ್ಲ ಇಲ್ಲಿ ಇಟ್ಕೊಂಡಿರ್ತಿದ್ವಿ ಸರ್. ಭಾಳ ಅಂದ್ರೆ ಭಾಳ ನುಕ್ಸಾನ್ ಆಗೈತೆ ನಮ್ಗೆ.